ಬರಿಕ್ ಬರಡ ಬುಡ್ಪಟ ಬರಿಕ್ ಹೋಗ್ತಾರೆ ಆಗ್ಲಿ ಆಗ್ಲಿ ಗೊತ್ತು.
ಬುಡ್ತೇರೆ.
ನಂದಳಿಕೆ ಶ್ರೀಕಾಂತ ಬರ್ರಲು ಕಾಂತಾಬಾರೆ ಕರೆಕ್ಟ್. ಕೊಳಕೆ ಇರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾರ ಬುಧವಾರ ಕರೆಕ್ಟ್. ಬಲವಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಬುಧವಾರ ಕರೆಕ್ಟ, ಬುಧವಾರ ಕರೆಕ್ಟ. ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರನ ಇತಿಹಾಸ ಪ್ರಸಿದ್ಧವಾಯಿನ ಐಕಳ ಭಾವದ ಕಾಂತಾಬಾರೆ ಬುಧವಾರ ಜೋಡುಕರೆ ಕಮಲಕೂಟಡೆ ಬಲ್ಲಮಲ್ಲ ವಿಭಾಗಡೆ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪೈನ ಕೊಳಕೆ ಇರುವತ್ತರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಎರ್ಲಗಿಡ ಕೊಳಕೆ ಇರುವತ್ತರು ಆನಂದರೇ. ಹನ್ನೊಂದು ಅರವತ್ತ ನಾಲ್ಕು, ಹನ್ನೊಂದು ತೊಂಬತ್ತ ನಾಲ್ಕು. ಕಾಂತಾಬಾರ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ನ ಒಂದನೇ ನಂಬರ್ದ ಬಲ್ಲ ಮಲ್ಲರ್ಲಿಗೆ ಇತಿಹಾಸ ಪ್ರಸಿದ್ಧ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರು.
ಬುಡ್ತೇರೆ.
ಅಲ್ಲೇ ಬರಪಾಡಿ ಬಡಗಮನ ದಿವಾಕರ್ ಚೌಡ ಬುಧಬಾರೆ ಕರೆಕ್ಟ್. ನಕ್ರಮಾದವರ ನಿವಾಸ ಈಶಾನ್ಯ ತುಕ್ರ ಬಂಡರು ಕಾಂತಾಬಾರೆ ಕರೆಕ್ಟ್. ನಾಯರ್ನ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ ಬುಧಬಾರೆ ಕರೆಕ್ಟ, ಬುಧಬಾರೆ ಕರೆಕ್ಟ. ಬರಪಾಡಿ ಬಡಗು ಮನೆ ದಿವಾಕರ ಚೌಟ್ರನಿರ್ಲಿಗೆ ಇತಿಹಾಸ ಪ್ರಸಿದ್ಧವಾಯಿನ ಅಯಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಎಪ್ಪತ್ತ ಎರಡು, ಹನ್ನೆರಡು ಮೂವತ್ತಾರು. ಒಂದನೇ ಬಹುಮಾನದ ವರಪಾಡಿ ಬಡಗು ಮನೆ ದಿವಾಕರ ಚೌಟ್ರನ ಎರ್ಲಗಿಡ ಏನಾರು ಪಟ್ಟೆ ಗುರುಚರಣರು. ಕಾಂತಾಬಾರೆ ಕರಡು ಪತ್ರ ಅಕ್ರಮೋದರ ನಿವಾಸ ಈಶಾನ್ಯ ತುಕ್ರಬಂಡರ್ನಲ್ಲಿಗೆ ಇತಿಹಾಸ ಪ್ರಸಿದ್ಧ ಆಯಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಎರ್ಲಿನ ಗಿಡ ಏನಾರು ಮಾಳ ಆದೇಶ್ ಪೂಜಾರ್.
ಮಾಳಕಲ್ಲೇರಿ ಶರತ್ ಶೆಟ್ಟರ್ನ ರಡನ ಬರೆದಲು.
ಬುಡ್ತೇರೆ.
ಅಲ್ಲೇ ಕಾಂತಾಬಾರೆಕರೆ ಬೋಲಾರ ತ್ರಿಶಾಲ್ ಕೆ ಪೂಜಾರಿಗೆ, ಬುಧಬಾರೆಕರೆ ಪೆರಿಯಾಗುತ್ತ ನವೀನ್ ಚಂದ್ರ ಗಟ್ಟಾಳಿಗೆ. ಅಡ್ಡಬಲ ವಿಭಾಗದ ಫೈನಲ್ ಸ್ಪರ್ಧೆ ಕಾಂತಾಬಾರೆ ಕರತ್ತ ಕಾಂತಾಬಾರೆ ಕರತ್ತ ಬೋಳಾರ ತ್ರಿಶಾಲ್ ಕೆ ಪೂಜಾರನೆಲ್ಲಿಗೆ ಆಯ್ಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡ್ಕರೆ ಕಮಲಕುಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೆರ್ಲಿಗಿಡ ಏನಾರು ಸಾವ್ಯ ಗಂಗಯ್ಯ ಪೂಜಾರ್. ಬುಧಬಾರ ಕರೆಕ್ಟ್ ಬತ್ತನ ಪೆರಿಯಾವು ಗೊತ್ತು ನವೀನ್ ಚಂದ್ರ ಗಟ್ಟಾಲಿಗೆ ಅಡ್ಡಬಲಾಯದ ವಿಭಾಗದ ಆಯ್ಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕೂಟದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಪೆರಿಯಾವು ನವೀನ್ ಚಂದ್ರ ಗಟ್ಟಾಲ್ ನೆರ್ಲಿಗಿಡ ಏನಾರು ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರೆ.